ಕನ್ನಡ ಕಿರುತೆರೆ ಹಾಗೂ ಸಿನಿಮಾಗಳಲ್ಲಿ ಮಿಂಚುತ್ತಿರುವ ಉತ್ತರ ಕರ್ನಾಟಕ ಪ್ರತಿಭೆ, ತೆಲುಗು ಧಾರಾವಾಹಿ ವೀಕ್ಷಕರಿಗೂ ಚಿರಪರಿಚಿತ ನಟಿ. ಸಾಲು ಸಾಲು ಕನ್ನಡ ಧಾರಾವಾಹಿಗಳಲ್ಲಿ ನಟಿಸಿದ ಇವರು ಈಗ ತೆಲುಗಿನ ಮಲ್ಲಿ ಧಾರಾವಾಹಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಹಾಗೆ ಸಾಗರ್ ಪುರಾಣಿಕ್ರವರ ಪತ್ನಿಯೂ ಕೂಡ ಹೌದು, DeepaJagadeesh ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಹಲೋ, ನಮಸ್ಕಾರ.
ನಮಸ್ಕಾರ, ಹೇಗಿದ್ದೀರಾ?
ಹೇಗಿದ್ದೀರಾ? ಸೂಪರ್ ಸೂಪರ್.
ನಾನು ಸೂಪರ್ ಆಗಿದ್ದೀನಿ, ನೀವು?
ಸೊ ನೀವು ಮೂಲತಃ ಧಾರವಾಡದವರು. ಸೊ ಧಾರವಾಡ ಅಂದ ತಕ್ಷಣ ನಿಮ್ಗೆ ಏನು ನೆನಪಾಗುತ್ತೆ?
ಹೌದು.
ನಿಮ್ಮ ಚೈಲ್ಡ್ಹುಡ್ ಹೇಗಿತ್ತು ನೆನಪು ಮಾಡ್ಕೊಳ್ಳಿ.
ಧಾರವಾಡ ಅಂದ ತಕ್ಷಣ ಎಲ್ರಿಗೂ ಧಾರವಾಡ ಪೇಡ ನೆನಪಾಗತ್ತೆ. ನನಗೆ ಇವಾಗಲೂ ಅಷ್ಟೇ, ಯಾವಾಗ ನಾನು ಧಾರವಾಡಿಗೆ ವಿಸಿಟ್ ಮಾಡ್ತೀನಿ, ಜಸ್ಟ್ ಎಂಟ್ರಿ ಆದ ತಕ್ಷಣ ನನಗೆ ಅದೊಂದೇನೋ ಒಂದು ಖುಷಿ, ಒಂದೇನೋ ಒಂದು ಉತ್ಸಾಹ. ಸೊ ಎಲ್ರಿಗೂ ಅವ್ರು ಹುಟ್ಟಿ ಬೆಳೆದಿದ್ದು ಊರೇ ಇಷ್ಟ ಅಂತ ಹೇಳ್ತಾರಲ್ಲ, ಸೊ ನನಗೆ ಎವ್ರಿ ಟೈಮ್ ಅಲ್ಲಿ ಹೋದಾಗ ಒಂದು ತುಂಬ ಸಂತೋಷ, ತುಂಬ ಖುಷಿಯಿಂದನೇ ಹೋಗೋದು. ತುಂಬ ಫಸ್ಟ್ ಟೈಮ್ ಹೋದಾಗ ಹೇಗೆ ಎಕ್ಸೈಟ್ಮೆಂಟಲ್ಲಿ ಹೋಗ್ತೀವಲ್ಲ, ಸೊ ಅದೇ ರೀತಿ ಹೋಗ್ತೀನಿ. ಆ್ಯಂಡ್ ಚೈಲ್ಡ್ಹುಡ್ ಮೆಮರೀಸ್ ಆಗಿರ್ಬೋದು, ಆ್ಯಂಡ್ ನಾನು ಹುಟ್ಟಿ ಬೆಳೆದಿದ್ದು, ನನ್ನ ಸ್ಕೂಲ್ ಕಾಲೇಜ್ ಎಲ್ಲ ಇಷ್ಟು ಮುಗಿಸಿದ್ದು ನಾನು ಅಲ್ಲೇ. ಸೊ ತುಂಬ ತುಂಬ ಮೆಮರೀಸ್ ಇದೆ.
ಎಸ್, ಸೊ ನೀವು ನಟಿ ಆಗ್ಬೇಕು ಅನ್ಕೊಂಡಿದ್ದು ಯಾವಾಗ ಆ್ಯಂಡ್ ನಟಿ ಆಗೋದಕ್ಕೆ ನಿಮಗೆ ಪ್ರೇರಣೆ ಏನು?
ಆ್ಯಕ್ಚುಲಿ ನಾನು ಚಿಕ್ಕ ಹುಡುಗಿ ಆದಾಗಿಂದ ನಾನು ನಟಿ ಆಗಬೇಕು ಅಂತ ಕನಸು ಕಟ್ಟಿದ್ದೆ. ಒಂದು ನಟಿ ಆಗಬೇಕು, ಇನ್ನೊಂದು ವೆಟರ್ನರಿ ಡಾಕ್ಟರ್ ಆಗಬೇಕು ಅನ್ನೋದು ನಂದು ಕನಸಾಗಿತ್ತು. ಆ್ಯಕ್ಟರ್ ಯಾಕೆ ಆಗಬೇಕು ಅಂತ ಅನ್ಸೋದಂದರೆ, ನಾನು ಅಪ್ಪು ಸರ್ ತುಂಬ ದೊಡ್ಡ ಅಭಿಮಾನಿ. ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕಂತ ತುಂಬ ಆಸೆ ಇತ್ತು, ಬಟ್ ಎಸ್ ಆಗಲಿಲ್ಲ. ಸೊ ಅವ್ರ ಫಿಲ್ಮನ್ನು ನೋಡಿ ಬೆಳೆದಿದ್ದಂಥ ಹುಡುಗಿ. ಸೊ ಯಾವಾಗಲೂ ಟಿವಿಯಲ್ಲಿ ಅವ್ರ ಸಾಂಗ್ ಆಗಿರಲಿ ಅಥವಾ ಫಿಲ್ಮ್ ಬಂದಾಗಿರಲಿ, ಎವ್ರಿ ಟೈಮ್ ನಾನು ಎಷ್ಟು ಅಂದರೆ ಅದರಲ್ಲೇ ಮುಳುಗೋಗ್ತಿದ್ದೆ ನಾನು. ಒಂದೇ ಒಂದಿನ ನಾನು ಪುನೀತ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕಲ್ಲ ಅಂತ ಯಾವಾಗಲೂ ಒಂದು ಕನಸು ಇಟ್ಕೊಂಡಿದ್ದೆ. ಸೊ I think ಅದರಿಂದನೇ ನಾನು ಇಂಡಸ್ಟ್ರಿಗೆ ಬಂದಿದ್ದು, ಆ ಕನಸಿಟ್ಕೊಂಡೆ ಇಂಡಸ್ಟ್ರಿಗೆ ಬಂದಿದ್ದು. ಎಸ್, ಅಲ್ಲಿಂದ ಸ್ಟಾರ್ಟ್ ಆಯಿತು ಜರ್ನಿ.
ಓಕೆ, ಸೊ ನಟಿ ಆಗಬೇಕು ಅಂತ ಹೇಳಿದಾಗ ಅಥವಾ ನಟನೆಯೇ ಪ್ರೊಫೆಷನ್ ಆಗಿ ತಗೋಬೇಕು ಅಂದಾಗ ಮನೇಲಿ ರೆಸ್ಪಾನ್ಸ್ ಹೇಗಿತ್ತು?
ಆ್ಯಕ್ಚುಲಿ ಮನೇಲಿ ಫಸ್ಟ್ ಸೀರಿಯಲ್ ನಾನು ಮಾಡಿದ್ದು ಮಹಾಸತಿ ಸೀರಿಯಲ್. ಅದು ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜೇ ಇತ್ತು. ಹಾಗೆ ನಮ್ಮ ಧಾರವಾಡಿಂದ ಒಂದು ಸ್ವಲ್ಪ ದೂರ ಅಷ್ಟೇ, ಬೈಲಹೊಂಗಲಲ್ಲಿ ಶೂಟಿಂಗ್ ಎಲ್ಲ ಇತ್ತು. ಸೊ ಮನೇಲಿ ಏನಂದರೆ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಯಾರೂ ಇರಲಿಲ್ಲ ಸ್ಟಾರ್ಟಿಂಗ್. ಅವ್ರಿಗೆ ಸ್ವಲ್ಪ ಭಯ ಇತ್ತು. ಸೊ ಪೇರೆಂಟ್ಸ್ಗೆ, ಆ್ಯಂಡ್ ನಾನು ಒಬ್ಬಳೇ ಮಗಳು, ಸೊ ಬ್ಯಾಂಗ್ಳೂರಿಗೆಲ್ಲ ಹೋಗಬೇಕಾಗತ್ತಲ್ಲ, ಸೊ ಅವ್ರಿಗೆ ಸ್ವಲ್ಪ ಭಯ ಇತ್ತು. ಬಟ್ ಅಲ್ಲೇ ಊರ ಪಕ್ಕನೇ ಇತ್ತಲ್ವ, ಸೊ ಅದಕ್ಕೆ ಅವರು ಆ್ಯಂಡ್ ಸುನಿಲ್ ಪುರಾಣಿಕ್ ಸರ್, ಸೊ ನಮ್ಮ ಮಾವ ಆಗಬೇಕು, ಆವಾಗ ನನ್ನನ್ನು ಅವರೇ ಇಂಟ್ರಡ್ಯೂಸ್ ಮಾಡಿಸಿದ್ದು. ಸೊ ಅಲ್ಲೇ ಹತ್ತಿರದಲ್ಲೇ ಇತ್ತು ಅಂತ ಹೇಳಿ ಮನೇಲೂ ಒಪ್ಕೊಂಡ್ರು. ಆಮೇಲೆ ನನಗೆ ಬೇರೆ ಬೇರೆ ಸೀರಿಯಲ್ ಆಫರ್ಸ್ ಬಂತು. ಸೊ ಮನೇಲೂ ತುಂಬ ಸಪೋರ್ಟಿವ್ ಆಗಿ ಸಪೋರ್ಟ್ ಮಾಡಿದ್ರು. ಹಾಗೆ ಸಪೋರ್ಟಿವ್ ಆಗಿ ನಂಗೆ ಬೇರೆ ಬೇರೆ ಊರಿಗೂ ಕಳಿಸ್ಕೊಟ್ರು. ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮ ಅಣ್ಣ ಸಪೋರ್ಟಿಂದನೇ ನಾನಿವತ್ತು ಅಂದರೆ ಇಲ್ಲಿವರೆಗೂ ಬಂದಿದ್ದು. ಅವ್ರ ಸಪೋರ್ಟ್ ಇಲ್ಲ ಅಂದರೆ ಖಂಡಿತ ಆಗ್ತಿರ್ಲಿಲ್ಲ. ಅಂದರೆ ಇಲ್ಲ ಬೇಡ ಅಂತ ಹೇಳಿದಿದ್ರೆ ನಾನು ಇಷ್ಟು ಸಾಧನೆ ಮಾಡೋಕೆ ಆಗ್ತಿರ್ಲಿಲ್ಲ. ಸುನಿಲ್ ಸರ್ ನನಗೆ ಅವತ್ತೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನಿವತ್ತು ಇನ್ನೂ ನನ್ನ ಕರಿಯರಲ್ಲಿ ನಾನು ಇನ್ನೂ ಮುಂದಕ್ಕೆ ಹೋಗ್ತಿದ್ದೀನಿ. ಯಾವತ್ತು ಅವ್ರು ಅವಕಾಶ ಕೊಡದೆ ಇದ್ದಿದ್ದಿದ್ರೆ ನಾನು ಇನ್ನೂ ಆ ಊರಲ್ಲೇ ಇರ್ತಿದ್ದೆ ಅನ್ಸುತ್ತೆ. ಸೊ ಅವ್ರು ಎಷ್ಟೋ ಜನಕ್ಕೆ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಸೊ ಅದರಿಂದ ಎಲ್ಲರೂ ಅವ್ರ ಕರಿಯರಲ್ಲಿ ಇನ್ನೂ ಮುಂದಕ್ಕೆ ಬೆಳೀತಿದ್ದಾರೆ.
ಎಸ್, ಸೊ ಈಗ ನೀವೇ ಹೇಳಿದ ಹಾಗೆ ಮಹಾಸತಿ ನಿಮ್ಮ ಮೊದಲ ಧಾರಾವಾಹಿ, ಉತ್ತರ ಕರ್ನಾಟಕ ನೇಟಿವಿಟಿ ಸರಣಿ.
ಎಸ್, ಹೌದು
ಸೊ ಈ ಧಾರಾವಾಹಿಗೆ ನಿಮಗೆ ಅವಕಾಶ ಸಿಕ್ಕಿದ್ದು ಆಡಿಷನ್ ಮೂಲಕನ?
ಹೌದು, ನಾನು ಆಡಿಷನ್ ಕೊಟ್ಟಿದ್ದೆ ಆ್ಯಕ್ಚುಲಿ. ಸೊ ಅದರಿಂದ ಸೆಲೆಕ್ಟ್ ಆದೆ.
ಓಕೆ, ಆ್ಯಂಡ್ ನಿಮ್ಮ ಅದಾದ ನಂತರ ಮಾಡಿದಂಥ ಧಾರಾವಾಹಿಗಳು ಬ್ರಹ್ಮಾಸ್ತ್ರ ಆಗಿರ್ಬೋದು ಅಥವಾ ವಾರಸ್ದಾರ ಆಗಿರ್ಬೋದು, ಕಾವ್ಯಾಂಜಲಿ ಆಗಿರ್ಬೋದು, ಆ ಪಾತ್ರಗಳು ನಿಮ್ಮ ಬೆಳವಣಿಗೆ ಅಂದರೆ ನೀವು ಬೆಳೆಯೋದಕ್ಕೆ ಹೇಗೆ ನೆರವಾದವು ಅಂತ ಹೇಳಿ?
ಹ್ಞೂ, ಹೌದು. ಆ್ಯಕ್ಚುಲಿ ಎಲ್ಲ ಪಾತ್ರದಲ್ಲೂ ಬೇರೆ ಬೇರೆ ಥರನೇ ಇದ್ದಿದ್ದು. ಸೊ ಎವ್ರಿ ಟೈಮ್ ನಾನು ಯಾವುದೋ ಒಂದು ಹೊಸ ಪ್ರಾಜೆಕ್ಟ್ ಮಾಡಬೇಕಂದ್ರೂ ಅದರಲ್ಲಿ ಏನೋ ಒಂದು ಹೊಸದಾಗಿ ಕಲಿತಿದ್ದೆ. ನನ್ನ ಫಸ್ಟ್ ನಾನು ಹೀರೋಯಿನ್ ಮಾಡಿದಾಗ I think Brahmastra serial ಉದಯ ಚಾನಲಲ್ಲಿ ಮಾಡಿದೆ. ಸೊ ಅದನ್ನು ನೋಡಿ ನನಗೆ ತೆಲುಗು ಆಫರ್ಸ್ ಬಂತು. ಸೊ ಅಲ್ಲಿಂದ ಅವತ್ತಿನ ನಂಗೆ ಯಾವಾಗ ಕನ್ನಡ ಸೀರಿಯಲ್ ನೋಡಿ ತೆಲುಗು ಆಫರ್ಸ್ ಬಂತು. ಸೊ ಇನ್ನೂವರೆಗೂ ಬರ್ತಾನೆ ಇದೆ. ಆಲ್ರೆಡಿ ನಾನು ಮೂರು ಸೀರಿಯಲ್ ಮಾಡಿದೆ ತೆಲುಗು ಅಲ್ಲಿ, ಆ್ಯಂಡ್ ಒಂದು ಡ್ಯಾನ್ಸ್ ರಿಯಾಲಿಟಿ ಶೋ ಮಾಡಿದೆ. ಸೊ ಕನ್ನಡದಿಂದನೇ ನನಗೆ ತೆಲುಗು ಅಪಾರ್ಚುನಿಟಿ ಕೂಡ ಬಂದಿದ್ದು.
ಎಸ್, ಸೊ ಪ್ರೇಮ್ ನಗರ್ ನಿಮ್ಮ ಮೊದಲ ತೆಲುಗು ಧಾರಾವಾಹಿ ಬಗ್ಗೆ ಮಾತನಾಡೋದಾದ್ರೆ ಯಾವ ಜಾನರ್ನ ಧಾರಾವಾಹಿ ಆಗಿತ್ತು?
ಹೌದು,
And
ಅದು ಒಂದು cute love story. Yes, cute love story.
okay
ಅಂದರೆ ಕ್ಯೂಟ್ ಲವ್ ಸ್ಟೋರಿ ವಿತ್ ಅಂದರೆ ಅಪ್ಪ ತುಂಬ ಅಂದರೆ ಈ ಲವ್ ಗಿವ್ ಎಲ್ಲ ಅವ್ರಿಗೆ ಇಷ್ಟ ಇರಲ್ಲ. ತುಂಬ ಸ್ಟ್ರಿಕ್ಟ್ ಫ್ಯಾಮಿಲಿ ಒಂಥರ, ಅಂದರೆ ಇಡೀ ಊರಿಗೇ ದೊಡ್ಡ ಫ್ಯಾಮಿಲಿ. ಸೊ ಅದರಲ್ಲಿ ನಾನೊಬ್ಬನ ಹುಡುಗನ ಲವ್ ಮಾಡ್ತೀನಿ. ಸೊ ಆ ಥರ ಒಂದು ಲವ್ ಸ್ಟೋರಿ.
ಓಕೆ, ಸೊ ತೆಲುಗು ಧಾರಾವಾಹಿಯಲ್ಲಿ ನಟಿಸಿದಂಥ ಮೊದಲ ಅನುಭವದ ಬಗ್ಗೆ ಹೇಳೋದಾದ್ರೆ?
ಮೊದಲ ಅನುಭವ ಅಂದರೆ ನನಗೆ ಅವಾಗ ಆ್ಯಕ್ಚುಲಿ ತೆಲುಗು ಬರ್ತಿರ್ಲಿಲ್ಲ. ಅಂದರೆ ತೆಲುಗು ನಂಟೇ ಇರಲಿಲ್ಲ ನನಗೆ, ಒಂದು ಚಿಕ್ಕ ವರ್ಡು ಅರ್ಥ ಆಗ್ತಿರ್ಲಿಲ್ಲ, ನಾನು ಮಾತಾಡೋಕ್ಕೂ ಬರ್ತಿರ್ಲಿಲ್ಲ. ಸೊ ಅವಾಗೆಲ್ಲ ನಾನು ಏನು ಮಾಡ್ತಿದ್ದೆ, ತೆಲುಗು ಅವ್ರ ಹತ್ರ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಹತ್ರ ಕೇಳ್ಕೊತಿದ್ದೆ, ಸೀನ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಕೋತಿದ್ದೆ. ಅದನ್ನೆಲ್ಲ ನಾನು ಬರ್ಕೊತಿದ್ದೆ, ಡೈಲಾಗ್ಸ್ ಎಲ್ಲ ಬರ್ಕೊತಿದ್ದೆ ಕನ್ನಡದಲ್ಲಿ. ಬರ್ಕೊಂಡ್ಬಿಟ್ಟು ಪ್ರಾಕ್ಟೀಸ್ ಮಾಡಿ ಮಾಡಿ ಡೈಲಾಗ್ಸ್ ಹೇಳ್ತಿದ್ದೆ.
ಓಕೆ
ಸೊ ಅದರಿಂದಾಗಿ ನಾನು ತೆಲುಗು ಕಲಿತೆ.
ಓಕೆ, ಸೊ ಅದಾದ ನಂತರ ಗೌರಮ್ಮ, ಮಲ್ಲಿ ತೆಲುಗು ಧಾರಾವಾಹಿಗಳಲ್ಲಿ ನಟಿಸ್ತೀರಿ. ಆ ಧಾರಾವಾಹಿಗಳ ಪಾತ್ರಗಳ ಬಗ್ಗೆ ಹೇಳಿ.
I think ಎಲ್ಲ ಅಂದರೆ ಲವ್ ಸ್ಟೋರಿ, ಆಮೇಲೆ ಮದುವೆ ಆಗುತ್ತೆ. ಗೌರಮ್ಮದಲ್ಲಿ ಮದುವೆ ಆಗಿರಲಿಲ್ಲ. I think ಆವಾಗ ಕೋವಿಡ್ ಬಂತು. ಸೊ ಒಂದು 9 ಮಂತ್ಸ್ ಅಷ್ಟೇ ಮಾಡಿ ಅದು ಆಮೇಲೆ ವೈಂಡ್ ಅಪ್ ಮಾಡಿಬಿಟ್ರು. ಸೊ ಕೋವಿಡ್ ಬಂದಿದ್ದ ಕಾರಣ. ಗೌರಮ್ಮದಲ್ಲೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಹಾಗೆ ಈ ಮಲ್ಲಿ ಸೀರಿಯಲಲ್ಲಿ ಇದರಲ್ಲಿ ಹೇಗಿದೆ ಅಂದರೆ ತುಂಬ ರಿಚ್ ಫ್ಯಾಮಿಲಿ, ಆ್ಯಂಡ್ ಇದರಲ್ಲಿ ಲವ್ ಅಂದರೆ ಹೇಗಿರುತ್ತೆ ಅಂದರೆ ಒಬ್ಳು ಹುಡುಗಿ ಅವನ ಹುಡುಗನಿಗೋಸ್ಕರ ಎಷ್ಟು ಲವ್ ಮಾಡ್ತಾಳೆ ಅಂದರೆ ಅವನಿಗೋಸ್ಕರ ಎಷ್ಟು ತ್ಯಾಗ ಮಾಡ್ತಾಳೆ ಅನ್ನೋದನ್ನು ತೋರಿಸ್ಕೊಡಿದ್ದಾರೆ. ಅಂದರೆ ಪ್ಯೂರ್ ಲವ್. ಸೊ ಎಷ್ಟು ಸ್ಯಾಕ್ರಿಫೈಸ್ ಮಾಡ್ತಾಳೆ ಒಂದು ಲವ್ ಬಗ್ಗೆ ಅವಳಿಗೆ. ಅಂದರೆ ಒಂದು ಹುಡುಗನ ಅವಳು 7 ವರ್ಷ ಪ್ರೀತಿಸಿ ಅವನನ್ನೇ ಮದುವೆ ಆಗಬೇಕು ಅಂತ ಮನೇಲಿ ಫೈಟ್ ಮಾಡಿ, ಸೊ ಅವನೇ ಅವಳ ಪ್ರಪಂಚ ಅಂದ್ಕೊಂಡಿರ್ತಾಳೆ, ಅವಳು ಅವನೇ ಪ್ರಪಂಚ ಅಂತ ಅಂದ್ಕೊಂಡಿರ್ತಾಳೆ.
ಸೊ ಈ ಥರ ಹೋಗುತ್ತೆ ಜರ್ನಿ.
ಎಸ್, ಆ್ಯಂಡ್ ಮತ್ತೆ ಬೆಳ್ಳಿ ತೆರೆಗೆ ಪರಿಚಯವಾಗಿದ್ರ ಬಗ್ಗೆ ಮಾತನಾಡೋದಾದ್ರೂ ಅಲ್ಲೂ ಕೂಡ ಪ್ರೀತಿ ಪ್ರೀತಿ ಕೇಳಿ ಸ್ನೇಹ ಕಳ್ಕೊಬೇಡಿ ಅನ್ನೋ ಒಂದು ಪ್ರಾಜೆಕ್ಟ್ ಮೂಲಕ ಬೆಳ್ಳಿ ತೆರೆಗೆ ಪರಿಚಯ ಆಗಿದ್ದು, ಆ ಅವಕಾಶ ಒದಗಿ ಬಂದಿದ್ದು ಹೇಗೆ?
ಹೌದು, ಎಸ್. ಆ ಅವಕಾಶ I think ನಾನು ಇಂಡಸ್ಟ್ರಿಗೆ ಬಂದು ಸ್ವಲ್ಪ ತಿಂಗಳಲ್ಲೇ ಅದು ನನಗೆ ಬಂದಿದ್ದು. ದಿನೇಶ್ ಬಾಬು ಸರ್ ನನಗೆ ಕೇಳಿದ್ರು, ಮಾಡ್ತೀರಾ, ಈ ಥರ ಸೆಕೆಂಡ್ ಲೀಡ್ ಇದೆ ಅಂತ ಹೇಳಿದ್ರು. ಸೊ ದಿನೇಶ್ ಬಾಬು ಸರ್ ಜೊತೆ ಮಾಡೋದೇ ಒಂದು ಖುಷಿ ಆ್ಯಂಡ್ ಲಕ್ಕಿ ಅಂತ ಹೇಳ್ಬೋದು. ಸೊ ಅವ್ರಿಗೆ ಅಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ. ಸೊ ನಾನು ಯಾಕೆ ಮಾಡಬಾರ್ದು ಅಂತ ನನಗೂ ಅನಿಸ್ತು, ಮಾಡ್ತೀನಿ ಅಂತಂದೆ. ಅದು ಆ್ಯಕ್ಚುಲಿ ಒಂದು 10 ನಿಮಿಷ ಅಷ್ಟೇ ಸ್ಕ್ರೀನ್ ಮೇಲೆ ಬಂದು ಹೋಗುತ್ತೆ, ಬಟ್ ನನಗೂ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೇಳಿ ನಾನು ಒಪ್ಕೊಂಡೆ ಅದನ್ನು ಮಾಡೋಕ್ಕೆ. ಅದರಲ್ಲಿ ಒಂದು ಚಿಕ್ಕ ಪಾತ್ರ, ಸೆಕೆಂಡ್ ಲೀಡ್, ಬಟ್ ಒಂದು 10 ನಿಮಿಷ ಬಂದು ಹೋಗುತ್ತೆ ಅಷ್ಟೇ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಅಂದರೆ ಅವ್ರದ್ದು ದಿನೇಶ್ ಬಾಬು ಸರ್ದು ಶೂಟಿಂಗ್ ಎಲ್ಲ ಆಲ್ಮೋಸ್ಟ್ ಅಂದರೆ 4 o'clock ಎಲ್ಲ ಸ್ಟಾರ್ಟ್ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೆ. ಸೊ ಒಂದೇ ದಿನ ಶೂಟಿಂಗ್ ಇತ್ತು ನಂಗೆ ಆ್ಯಕ್ಚುಲಿ, ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ನಾನು ನಮ್ಮ ಅಪ್ಪ ಬಂದಿದ್ರು ನನ್ನ ಜೊತೆ. So it was nice experience.
Okay, and ನಿಮ್ಮ ಮತ್ತೊಂದು ಸಿನಿಮಾ ಕ್ರಿಟಿಕಲ್ ಕೀರ್ತನೆಗಳ ಬಗ್ಗೆ ಹೇಳೋದಾದರೆ ಹ್ಯೂಜ್ ನೇಮ್ ಮಾಡಿದಂಥ ಸಿನಿಮಾ.
Critical ಕೀರ್ತನೆಗಳು,
ಸೊ ಅಷ್ಟು ಹೆಸರು ಮಾಡಿದ್ದಕ್ಕೆ ಏನು ಕಾರಣ ಅನ್ಸುತ್ತೆ?
ಹೌದು. ಕ್ರಿಟಿಕಲ್ ಕೀರ್ತನೆಗೆ ಆಫರ್ ಬಂದಾಗ ಅದರಲ್ಲಿ ಅಂದರೆ ಮೇನ್ ಹೀರೋ ಹೀರೋಯಿನ್ ಅಂತ ಇರಲಿಲ್ಲ. ಸೊ 4 ಕತೆಗಳು ಹೋಗುತ್ತೆ. ಸೊ ಅದ್ರ ಪ್ರಕಾರ ಅವ್ರವ್ರ ಕಥೆಯಲ್ಲಿ ಅವರೇ ಲೀಡ್ ಅನ್ನೋ ಥರ ಇತ್ತು. ನನಗೂ ಅದು ತುಂಬ ಇಷ್ಟ ಆಯಿತು. ಅಂದರೆ ಇವಾಗಿನ ಕಾಲದಲ್ಲಿ ನಾವು ನೋಡ್ತೀವಿ ತುಂಬ ಜನ ಈ ಕ್ರಿಕೆಟ್ ಮೇಲೆ ಬೆಟ್ಟಿಂಗ್ ಕಟ್ಟೋದಾಗಿ, ಅದು ಕ್ರಿಕೆಟ್ ಬೆಟ್ಟಿಂಗ್ ಬಗ್ಗೆನೇ ಸ್ಟೋರಿ ಇದ್ದಿದ್ದು. ಸೊ ಅದ್ರ ಮೇಲೆ ಅಂದರೆ ಇವಾಗ ನಿಮಗೂ ಗೊತ್ತಿರುತ್ತೆ, ಅಂದರೆ ಈ ಜನರಿಗೆಲ್ಲ ಗೊತ್ತು, ತುಂಬ ಜನ ಬೆಟ್ಟಿಂಗ್ ಎಲ್ಲ ಕಟ್ಟಿ ಎಷ್ಟೋ ಜನ ಅವ್ರ ಆಸ್ತಿ, ಅವ್ರ ದುಡ್ಡು, ಅವ್ರ ಕೆಲಸ ಎಲ್ಲ ಕಳ್ಕೊಂಡು ಅವ್ರ ಫ್ಯಾಮ್ಲಿನೇ ನಾಶ ಆಗಿದೆ. ಸೊ ಅದನ್ನು ಮಾಡಬಾರ್ದು ಅನ್ನೋದು ನಂದು ಅನಿಸಿಕೆ. ಸೊ ಅದ್ರ ಮೇಲೆ ನಾವು ಫಿಲ್ಮ್ ತೆಗ್ದಿದ್ದು. ಸೊ ತುಂಬ ಚೆನ್ನಾಗಿದೆ. ಅದರಲ್ಲೂ ಅಷ್ಟೇ, ಅಂದರೆ ನಾನು ಲವ್ ಮಾಡಿದ ಹುಡುಗ ಕ್ರಿಕೆಟ್ ಬೆಟ್ಟಿಂಗ್ ಆಡಿ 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 ಅವನು ಕೊನೆಗೆ ಸೂಸೈಡ್ ಮಾಡ್ಕೊಂಡು ಸಾಯ್ತಾನೆ. ಸೊ ಬಟ್ ಹುಡುಗಿ ಮಾತ್ರ ಪಾಪ ಅವನಿಗೋಸ್ಕರ ಕಾಯ್ಕೊಂಡು ನಿಂತ್ಕೊಂಡಿರ್ತಾಳೆ. ಅಂದರೆ ಅವ್ರು ಆ್ಯಕ್ಚುಲಿ ಓಡೋಗಿ ಮದುವೆ ಆಗ್ತಿರ್ತಾರೆ. ಸೊ ಅದಕ್ಕೋಸ್ಕರ ಕಾಯ್ಕೊಂಡು ನಿಂತ್ಕೊಂಡಿರ್ತಾಳೆ. ಅದ್ರ ಮೇಲೆ ಎಂಡ್ ಆಗುತ್ತೆ ಸ್ಟೋರಿ. ಸೊ ಯಾರು ಕ್ರಿಕೆಟ್ ಬೆಟ್ಟಿಂಗ್ ಎಲ್ಲ ಕಟ್ಟಬೇಡಿ, ನಿಮ್ಮ ಜೀವನನ ಹಾಳು ಮಾಡ್ಕೋಬೇಡಿ.
ನೈಸ್. ಓಕೆ, ಈಗ ಮಹಾಸತಿ ಬಗ್ಗೆ ಮಾತನಾಡೋದಾದರೆ ಮಹಾಸತಿ ನಿಮಗೆ ಬ್ರೇಕ್ ಕೊಟ್ಟಂಥ ಒಂದು ಧಾರಾವಾಹಿ ಆದರೆ ಅದೇ ಧಾರಾವಾಹಿ ಮೂಲಕ ಪರಿಚಯ ಆದಂಥ ಸಾಗರ್ ಅವರು ನಿಮ್ಮ ಸಂಗಾತಿ ಆಗ್ತಾರೆ. ಸೊ ನಮಗೆ ನಿಮ್ಮ ಲವ್ ಸ್ಟೋರಿ ಬಗ್ಗೆ ತಿಳ್ಕೊಳ್ಳೋ ಆಸೆ.
ಹೌದು, ಆ್ಯಕ್ಚುಲಿ ಆವಾಗ ನನಗೂ ಚಿಕ್ಕ ಏಜು, ಅವ್ರಿಗೂ ಚಿಕ್ಕ age. I think I was 18 years. ನಾನು ಅವಾಗ 18 ವರ್ಷ. ಅಂದರೆ ನಾನು ಅವರು ಇಬ್ಬರು ಅದರಲ್ಲಿ ಪೇರ್ ಆಗಿದ್ವಿ. ಅಂದರೆ ಹೇಳ್ತಾರಲ್ಲ ಸ್ಟಾರ್ಟಿಂಗ್ ಸ್ವಲ್ಪ ಕಣ್ ಕಣ್ಸಲ್ಲಿ, ಸೊ ಆ ಥರ ಆಗಿತ್ತು. ಬಟ್ ಇಬ್ಬರು ಒಬ್ರಿಗೊಬ್ಬರು ಹೇಳ್ಕೊಂಡಿರ್ಲಿಲ್ಲ ಅಂದರೆ ಇಷ್ಟ ಇದ್ದೀವಿ ಅಂತ ಹೇಳಿ. ಬಟ್ ಇಬ್ರಿಗೂ ಇಷ್ಟ ಇತ್ತು ಮನಸ್ಸಲ್ಲಿ. ಅದು ಸ್ವಲ್ಪ ದಿನ ಹಾಗೆ ಇತ್ತು. ಬಟ್ ಆಮೇಲೆ ಆ ಸೀರಿಯಲ್ ಮುಗಿದ ತಕ್ಷಣ ಅಷ್ಟು ಟಚಲ್ಲಿ ಇರಲಿಲ್ಲ ನಾವು ಇಬ್ಬರು. ಆಮೇಲೆ ಒಂದು 4-5 ವರ್ಷ ಆದಮೇಲೆ ನನಗೆ ಅವರು ಮೆಸೇಜ್ ಮಾಡಿದ್ರು, ಅಂದರೆ ಹಿಂಗೊಂದು ಪ್ರಾಜೆಕ್ಟ್ ಇದೆ, ವೆಬ್ ಸೀರೀಸ್ ಇದೆ, ಲೀಡಾಗಿ ಮಾಡ್ತೀರಾ ಅಂತ ಕೇಳಿದ್ರು. ನಾನು ಸರಿ ಆಯಿತು, ಓಕೆ ಹಂಗಾದ್ರೆ ಮೀಟ್ ಆಗಿ ಅಂತ ಹೇಳಿದ್ರು. ನಾನು ಸರಿ ಓಕೆ ಅಂತ ಹೋಗಿದ್ದೆ.
ಸೊ ಹೋದಾಗ ಫಸ್ಟ್ ಅವ್ರು ಹೇಳಿ ಕರ್ಸ್ಕೊಂಡಿದ್ದು ಹಾಗೆ. ಆಮೇಲೆ ನೋಡಿದ್ರೆ ಇಲ್ಲ ಬಿಡು, ಇದು ಅಂದರೆ ನಿಂಗೆ ಸೂಟ್ ಆಗಲ್ಲ ಈ ಕ್ಯಾರೆಕ್ಟರು ಅಂತೆಲ್ಲ ಹೇಳಿದ್ರು.
ಓಕೆ.
ನಾನು ಓಕೆ ಹೌದಾ ಸರಿ ಆಯಿತು ಅಂತ ಸುಮ್ಮನಾದೆ. ಆಮೇಲೆ ಹಾಗೆ ಮಾತಾಡ್ತಿದ್ವಿ, ಮತ್ತೆ ಅಂತ ಕೇಳಿದ್ರು. ನಾನು ಏನಿಲ್ಲ ನೀವೇ ಹೇಳಿ. ಆಮೇಲೆ ಮನೇಲಿ ಹುಡುಗ ನೋಡ್ತಿದಾರೆ ಅಂತ ಕೇಳಿದ್ರು, ಡೈರೆಕ್ಟಾಗೆ ಕೇಳಿಬಿಟ್ರು.
ಹ್ಮ್.
ನಾನು ಇಲ್ಲ ಇಷ್ಟು ಬೇಗ ಎಲ್ಲ ಇಲ್ಲ ಅಂತ. ಓ ಓಕೆ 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 ಅಂತ ಸುಮ್ಮನಾದ್ರು. ಮತ್ತೆ ಯಾವಾಗ ಮೀಟ್ ಮಾಡೋದು ಅಂತೆಲ್ಲ ಕೇಳಿದ್ರು. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು ಮತ್ತೆ ಮೀಟ್ ಮಾಡೋದು, ಚಾಟಿಂಗ್, ಕಾಲ್ಸ್ ಎಲ್ಲ. ಸೊ ಅಲ್ಲಿಂದ ಮತ್ತೆ ಅಲ್ಲಿಂದ ಇಲ್ಲಿ ಕಂಟಿನ್ಯೂ ಆಯಿತು. ಸೊ ಕೊನೆಗೆ ಮದುವೆನೇ ಆಗ್ಬಿಡ್ತು.
<laughs> ಈಗ ಇನ್ನು ಸುನಿಲ್ ಪುರಾಣಿಕ್ ಸರ್ ಬಗ್ಗೆ ಮಾತನಾಡೋದಾದ್ರೆ, ಕಿರುತೆರೆ ಹಾಗೂ ಸಿನಿಮಾ ರಂಗದ ಹಿರಿಯ ನಟರು, ನಿರ್ದೇಶಕರು, ನಿರ್ಮಾಪಕರು ಕೂಡ ಹೌದು. ಅವ್ರ ಮನೆಯ ಸೊಸೆ ಆಗಿದ್ದೀರಿ.
ಹೌದು.
ಸೊ ನಿಮ್ಮ ಪ್ರಾಜೆಕ್ಟ್ಸ್ ಬಗ್ಗೆ ಮನೇಲಿ ಡಿಸ್ಕಷನ್ ನಡೆಯುತ್ತಾ ಅಂತ?
ಯಾ ಅಫ್ಕೋರ್ಸ್. ನನಗೆ ಯಾವುದೇ ಒಂದು ಹೊಸ ಪ್ರಾಜೆಕ್ಟ್ ಬಂದರೂ ನಾನು ಹೇಳ್ತೇನೆ. ಅಂದರೆ ಸಾಗರ್ ಅವ್ರಿಗಾಗಿರ್ಬೋದು, ನಮ್ಮ ಮಾವ ಅವ್ರಿಗಾಗಿರ್ಬೋದು. ಸೊ ಹೇಳ್ತೇನೆ ನಾನು, ಅವ್ರದ್ದು ಒಪಿನಿಯನ್ಸ್ ತೊಗೋತೇನೆ. Yes, we discuss.
Okay.
Yeah.
ಇನ್ನು ಸಾಗರ್ ಅವರು ಕೂಡ ಫಿಲ್ಮ್ ಮೇಕರ್, ಅವರ ಡೊಳ್ಳು ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಕೂಡ ಬಂತು.
ಹ್ಞೂ, ಹೌದು.
ಸೊ ನೀವು ಒಬ್ಬ ವಿಮರ್ಶಕಿಯಾಗಿ ಆ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಅಂದರೆ ತುಂಬ ಚೆನ್ನಾಗಿದೆ. ಸೊ ಆ ಸಿನಿಮಾದಲ್ಲಿ ಇವನ್ ಸಾಗರ್ ಅವರು ತುಂಬ ಟ್ಯಾಲೆಂಟೆಡ್. I am so proud of him. ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ತುಂಬ ಡೆಡಿಕೇಶನ್ ಮಾಡ್ತಾರೆ. ಇವನ್ ನಮ್ಮ ಮಾವ ಕೂಡ ಅಷ್ಟೇ. ಸೊ ಮಾವ ಇಂದನೇ ಅವ್ರಿಗೂ ಬಂದಿರೋದು. ಮಾವ ಕೂಡ ಅಷ್ಟೇ, ಒಂದು ನಿಮಿಷ ಅವರು ಒಂದಿನ ಖಾಲಿ ಇದ್ರು ಮನೇಲಿ ಸುಮ್ಮನೆ ಕೂತ್ಕೊಳ್ಳಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಿರ್ತಾರೆ. ಅಂದರೆ ಯಾವಾಗಲೂ ಅವರನ್ನು ಅವ್ರು ತೊಡಸ್ಕೊಂಡಿರ್ತಾರೆ. ಸೊ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಮಾವ ಕೂಡ. ಸೊ ಡೊಳ್ಳು ಸಿನಿಮಾ ನನಗೂ ನೋಡಿದಾಗ ಅಂದರೆ ತುಂಬ ಇಷ್ಟ ಆಯಿತು. ಅಂದರೆ ಎಲ್ಲೂ ನನಗೆ ಬೋರ್ ಅನ್ನಿಸ್ಲಿಲ್ಲ. ಆ್ಯಂಡ್ ಕತೆ ಕೂಡ ಅಷ್ಟೇ ಚೆನ್ನಾಗಿದೆ. ಅಂದರೆ ಇವಾಗೆಲ್ಲ ನಾವು ನಮ್ಮ ಊರು ಬಿಟ್ಟು ಬೇರೆ ಊರಿಗೆ ಬಂದ ತಕ್ಷಣ ಅಥವಾ ಬೇರೆ ಸ್ಟೇಟ್ಗೆ ಹೋದ ತಕ್ಷಣ ನಮ್ಮನ್ನು ನಾವಂದರೆ ನಮ್ಮ ಸಂಸ್ಕೃತಿ ನಮ್ದು ಎಲ್ಲ ಮರ್ತು ಬಿಡ್ತೀವಿ. ಸೊ ಅಟ್ಲೀಸ್ಟ್ ಈಗ ಎಲ್ಲರೂ ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಅಟ್ಲೀಸ್ಟ್ ಒಂದು ಹಬ್ಬ ಆಗಿರ್ಬೋದು ಅಥವಾ ಏನೋ ಒಂದು ಊರು ಪೂಜೆ ಆಗಿರ್ಬೋದು. ಸೊ ಎಲ್ಲರೂ ನಮ್ಮ ನಮ್ಮ ಊರಿಗೆ ಹೋಗಿ ಮಾಡಬೇಕು ಅಂತ ನಾನು ಕೇಳ್ಕೊತೇನೆ. ಸೊ ಅಂದರೆ ಆ ಸಿನಿಮಾದಲ್ಲೂ ಅದನ್ನೇ ತೋರಿಸಿರೋದು. ಬಟ್ ಅದು ನಿಜವಾಗ್ಲೂ ಕೂಡ ನಾನು ಅಷ್ಟೇ. ಇವಾಗ ನಾನು ನಮ್ಮ ಧಾರವಾಡದಲ್ಲಿ ನಮ್ಮ ದೇವಸ್ಥಾನ ಇದೆ. ಸೊ ಪ್ರತಿ ವರ್ಷ ಜಾತ್ರೆ ಮಾಡ್ತೀವಿ. ಸೊ ಪ್ರತಿ ವರ್ಷ ನಂದು ಏನೇ ಕೆಲಸ ಇರಲಿ, ಏನೇ ಶೂಟಿಂಗ್ ಇರಲಿ, ನಾನು ಹೋಗೇ ಹೋಗ್ತೀನಿ. ಸೊ ಬಿಡಲ್ಲ, ತಪ್ಸಲ್ಲ. ಸೊ ಅದೇ ರೀತಿ ಯಾವುದೇ ಹಬ್ಬ ಆಗಿರಲಿ, ಏನೇ ಇದ್ರೂ ನಾನು ಮನೆಯವ್ರ ಜೊತೆ ಸೆಲೆಬ್ರೇಟ್ ಮಾಡೋಕ್ಕೆ ಅಥವಾ ನಮ್ಮ ಊರಲ್ಲಿ ನಮ್ಮ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡೋಕ್ಕೆ ನಂಗೆ ತುಂಬ ಇಷ್ಟ. ಆ್ಯಂಡ್ ನಾನು ತಪ್ಸಲ್ಲ, ಹೋಗ್ತೀನಿ.
ಎಸ್, ಸೊ ಆ ನೇಟಿವಿಟಿನ ನಾವು ಬಿಟ್ಕೊಡ್ಬಾರ್ದು ಎಲ್ಲೇ ಹೋದ್ರೂ ಅಂತ.
ಯಾ, ಹೌದು
ಓಕೆ, ಇನ್ನು ನೀವಾಗಲೇ ಹೇಳಿದ್ರಿ ಸಾಗರ್ ಅವರೊಂದಿಗೆ ನೀವೊಂದು ಡಾನ್ಸ್ ರಿಯಾಲಿಟಿ ಶೋ ಅಲ್ಲೂ ಕೂಡ ಮಾಡ್ತೀರಿ ಅಂತ ಹೇಳಿ.
ಹೌದು.
ಸೊ ತೆಲುಗಿನ ಡಾನ್ಸ್ ರಿಯಾಲಿಟಿ ಶೋ ಬಗ್ಗೆ ಮಾತನಾಡೋದಾದ್ರೆ, ನೀವು ಡಾನ್ಸ್ ಕಲ್ತಿದ್ರಾ ಆ್ಯಂಡ್ ಸಾಗರ್ ಅವ್ರು ಕೂಡ ಡಾನ್ಸ್ ಮಾಡ್ತಿದ್ರಾ?
ಡ್ಯಾನ್ಸ್ ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಭರತನಾಟ್ಯಂ ಕಲ್ತಿದ್ದೆ. ಸೊ ಆಮೇಲೆ ನಾನು ಕಲಿಯೋಕ್ಕಾಗಲಿಲ್ಲ, ಬಿಟ್ಟೆ. ಸೊ ಅವಾಗವಾಗ ಈ ಸೀರಿಯಲ್ ಇವೆಂಟ್ಸ್ ಎಲ್ಲ ಇದ್ದಾಗ ನಾನು ಕಲ್ತ್ಬಿಟ್ಟು ಮಾಡ್ತಿದ್ವಿ. ಸಾಗರ್ ಅವರು ಏನು ಇಲ್ಲ, ಡ್ಯಾನ್ಸ್ ಗಿನ್ಸ್ ಕ್ಲಾಸ್ಗೆಲ್ಲ ಹೋಗಿಲ್ಲ. ಸೊ ಸಡನ್ನಾಗಿ ನಮ್ಗೊಂದು ಆಫರ್ ಬಂತು, ಕೇಳಿದ್ರು. ನಾನು ಅಂದರೆ ಸಾಗರ್ ಅವರು ಪಾಪ ಅವ್ರು ಒಪ್ಕೊಂಡಿದ್ದೆ ನನಗೋಸ್ಕರ. ಅಂದರೆ ಅವ್ರದ್ದು ಆ್ಯಕ್ಚುಲಿ ಫಿಲ್ಮ್ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಮಾಡೋರಿದ್ರು. ಸೊ ನನಗೋಸ್ಕರ ಪೋಸ್ಟ್ಪೋನ್ ಮಾಡಿಕೊಂಡು ಅವರು ಅಲ್ಲಿ ಬಂದಿದ್ದರು. It was nice actually. ಅಂದರೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್. ತುಂಬ ಅಂದರೆ ನಮಗಿಬ್ರಿಗೂ ಮದುವೆ ಆಗಿ ನಾನು ಎರಡು ಪ್ರಾಜೆಕ್ಟ್ ಮಾಡ್ತಿದ್ದೆ, ಅವರು ಅವ್ರ ಪ್ರಾಜೆಕ್ಟಲ್ಲಿ ಬ್ಯುಸಿ ಇದ್ದರು. ಸೊ ನಮ್ಗೆ ಕರೆಕ್ಟಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಸಿಗ್ತಿರ್ಲಿಲ್ಲ. ಸೊ ಆ ಒಂದು ಡಾನ್ಸ್ ರಿಯಾಲಿಟಿ ಶೋಯಿಂದ ನಮಗಿಬ್ರಿಗೂ ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅವಕಾಶ ಸಿಕ್ತು. ಆ್ಯಂಡ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ನಮ್ದಂದರೆ ಲೈಫ್ ಟೈಮ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು. ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ತುಂಬ ಹಾರ್ಡ್ ವರ್ಕ್ ಕೂಡ ಮಾಡಿದ್ದೀವಿ. ನಾನು ಅಷ್ಟೇ, ಸಾಗರ್ ಅವ್ರಿಗೆ ಆ್ಯಕ್ಚುಲಿ ಸ್ಟಾರ್ಟಿಂಗ್ ಮಾಡೋವಾಗಲೇ 1 or 2 ಡೇಸಲ್ಲಿ ಅವ್ರಿಗೆ ಬ್ಯಾಕ್ ಇಂಜುರಿ ಆಗಿಬಿಡ್ತು. ಸೊ ಅವಾಗಲೇ ನಾವು ಏನು ಅಂದರೆ ತುಂಬ ಕಷ್ಟ ಆಯ್ತು ಅವ್ರಿಗೆ ಮಾಡೋಕ್ಕೆ. ಅಂದರೆ ಕ್ವಿಟ್ ಮಾಡಿಬಿಡೋಣ ಅಂತೆಲ್ಲ ಯೋಚನೆ ಮಾಡಿದ್ವಿ. ಆಮೇಲೆ ಬೇಡ ಮಾಡೋಣ ಅಂದ್ಕೊಂಡು ಮತ್ತೆ ಮಾಡಿದ್ವಿ. ಪಾಪ ಅವ್ರ ಕಾಲೆಲ್ಲ ಫ್ರ್ಯಾಕ್ಚರ್ ಆಯಿತು, ಏನೇನೋ ಆಯಿತು. ಬಟ್ ಸ್ಟಿಲ್ ಅವರು ಕೂಡ ಅಷ್ಟೇ ಮಾಡಿದ್ರು ಇಲ್ಲ ಮಾಡೋಣ ಅಂತ ಅವರು ನಿಂತ್ಕೊಂಡ್ರು. ಆ್ಯಂಡ್ ನಾನು 2 ಸೀರಿಯಲ್ ಮಾಡ್ತಿದ್ದೆ ಅವಾಗ. ಸೊ 2 ಸೀರಿಯಲ್ ಜೊತೆಗೆ ಒಂದು dance reality show and alternative weeks. ನಾನು ಫಸ್ಟ್ ಆ್ಯಂಡ್ ಥರ್ಡ್ ವೀಕ್ ಇಲ್ಲಿರಬೇಕಿತ್ತು ಬ್ಯಾಂಗ್ಳೂರಲ್ಲಿ, second and fourth week ಹೈದ್ರಾಬಾದಲ್ಲಿ ಇರಬೇಕಿತ್ತು. ಸೊ ಸೀರಿಯಲ್ ಡೇಟ್ಸ್ ಅಂದಮೇಲೆ ಗೊತ್ತೇ ಇರುತ್ತೆ ಎಷ್ಟು ಮ್ಯಾನೇಜ್ ಎಲ್ಲ ಮಾಡೋದು ತುಂಬ ಕಷ್ಟ. ಅಂದರೆ ಎರಡರಲ್ಲೂ ನಾನು ಲೀಡ್ ಮಾಡ್ತಿದ್ದೆ. ಸೊ ಒಂದಿನ ನಾನು ಇಲ್ಲಿ ಶೂಟಿಂಗ್ ಮಾಡೋದು, ರಾತ್ರಿ ಇಲ್ಲಿಂದ ಹೈದ್ರಾಬಾದಿಗೆ ಹೋಗೋದು. ಸೊ ರಾತ್ರಿಯಿಂದ ಬೆಳಗ್ಗೆವರೆಗೂ ಅಲ್ಲಿ ಪ್ರಾಕ್ಟೀಸ್ ಮಾಡಿ, ಮತ್ತೆ 5 o'clock ಮಾರ್ನಿಂಗ್ವರೆಗೂ ಪ್ರಾಕ್ಟೀಸ್ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ಮತ್ತೆ ಪ್ರಾಕ್ಟೀಸ್ ಹೋಗಿ ಮತ್ತೆ ಅಲ್ಲಿಂದ ರಿಟರ್ನ್ ನೈಟ್ ಬ್ಯಾಂಗ್ಳೂರಿಗೆ ಬಂದು ಮತ್ತೆ ಇಲ್ಲಿ ಶೂಟ್ ಮಾಡಿ ಮತ್ತೆ ಅಲ್ಲಿ ಹೋಗ್ತೀವಿ. ಕಂಟಿನ್ಯೂಸ್ 3 ತಿಂಗಳು ಈ ಥರ ಮಾಡಿದ್ದೆ. ಎಸ್, ತುಂಬ ಹಾರ್ಡ್ ವರ್ಕ್ ಮಾಡಿದ್ವಿ.
ಓಕೆ, ಆ್ಯಂಡ್ ನಿಮ್ಮ ಪತಿ ಸಾಗರ್ ಅವರೊಂದಿಗೆ ಮನೇಲಿ ನಟನೆ, ನಿರ್ದೇಶನ, ನಿರ್ಮಾಣ ಇದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡ್ತಾ ಇರ್ತೀರಾ?
ಮಾಡ್ತೀವಿ. ಅವರು ಮಾಡ್ತಾರೆ, ನಾನು ಮಾಡ್ತೀನಿ. ಅವರು ಹೊಸ ಕತೆ ಏನಾದರೂ ಮಾಡಿದ್ರೆ ನನಗೆ ಹೇಳ್ತಾರೆ, ನಾನು ಅಷ್ಟೇ ಕುತೂಹಲದಿಂದ ಅವ್ರ ಕತೆ ಎಲ್ಲ ಕೇಳ್ತೀನಿ. ಆ್ಯಂಡ್ ನನಗೂ ಏನಾದರೂ ನನ್ನ ಕರಿಯರ್ ಡೌಟ್ಸ್ ಅಥವಾ ಏನೇ ಇದ್ರೂ ಅವ್ರ ಹತ್ರ ಇಬ್ಬರು ಡಿಸ್ಕಸ್ ಮಾಡ್ತೀವಿ.
ಓಕೆ, ಆ್ಯಂಡ್ ಈಗ ನಿಮ್ಮ ಬಾಲ್ಯದ ಬಗ್ಗೆ ಮಾತನಾಡೋಣ.
ಎಸ್.
ಶಾಲೆ ಎಲ್ಲಿ ಆಗಿದ್ದು ಆ್ಯಂಡ್ ಕಾಲೇಜ್ ಬಗ್ಗೆ ಹೇಳಿ, ನಿಮ್ಮ ಫ್ರೆಂಡ್ಸ್ ಬಗ್ಗೆ ಹೇಳಿ.
ಓಕೆ, ನಾನು ಕಲ್ತಿದ್ದೆಲ್ಲ ಧಾರವಾಡದಲ್ಲೇ, ಆವಾಗಲೇ ಹೇಳ್ದಂಗೆ. ಪ್ರೆಸೆಂಟೇಷನ್ ನನ್ನ girls high school, so presentation ಸ್ಕೂಲಲ್ಲೇ ಕಲ್ತಿರೋದು ನಾನು. ಆ್ಯಂಡ್ ಕಾಲೇಜ್ ಕೂಡ ಅಲ್ಲೇ ಕಲ್ತಿರೋದು. PUವರೆಗೂ ಅಲ್ಲೇ ಮಾಡಿದೆ.
ಹ್ಮ್
ಅದಾದಮೇಲೆ ನಾನು BBA LLB Karnataka law university ಧಾರವಾಡದಲ್ಲೇ ಮಾಡಿದ್ದು, ಅಲ್ಲಿ ಮುಗಿಸ್ದೆ. ಎಸ್, ನನ್ನ ಚೈಲ್ಡ್ಹುಡ್ ಮೆಮರೀಸ್ ಅಂದರೆ ನನಗೆ ನನ್ನ ಫ್ರೆಂಡ್ಶಿಪ್ ಮೇಲೆ ನಂಗೆ ತುಂಬ ಅಂದರೆ ತುಂಬ ನಂಬಿಕೆ. ನಾನು ಅಂದರೆ ಫ್ರೆಂಡ್ಶಿಪ್ ಅಂದರೆ ಬರೀ ಖುಷಿಗೋಸ್ಕರ ಅಷ್ಟೇ ಇರಬಾರ್ದು, ಫಸ್ಟ್ ದುಃಖದ ಟೈಮಲ್ಲಿ ಇರಬೇಕು ಅನ್ನೋದು ನನ್ನ ಅನಿಸಿಕೆ. ನನಗೆ ಇರೋ ಫ್ರೆಂಡ್ಸ್ ಕೂಡ ಹಾಗೇ ಇದ್ದಾರೆ. ನನ್ನ ಸ್ಕೂಲ್ ಬೆಸ್ಟ್ ಫ್ರೆಂಡ್ಸ್ ಅಂದರೆ ಆಲ್ಮೋಸ್ಟ್ ಒಂದು 20-21 ವರ್ಷದಿಂದ ಫ್ರೆಂಡ್ಸ್ ನನಗವರು.
ಹ್ಮ್
So they are my best friends. ತುಂಬ ಚೆನ್ನಾಗಿರ್ತಿತ್ತು. ಆ್ಯಂಡ್ ಧಾರವಾಡದಲ್ಲಿ ನಾವೇನು ಮಾಡ್ತಿದ್ವಿ, ಈ ಸ್ಕೂಲ್ ಅಂದರೆ 9th 10th ಅಥವಾ ಕಾಲೇಜೆಲ್ಲ ಬಂದಮೇಲೆ, ಸೊ ಒಂದೇ ಸ್ಕೂಟಿ ಮೇಲೆ ಮೂರು ಮೂರು ಜನ ಹೋಗೋದು. ಎಷ್ಟೋ ಸಲ ಪೊಲೀಸು ಹಿಡಿದಿದ್ದಾರೆ.
ಹ್ಮ್
ಆ್ಯಂಡ್ ಯಾರು ಬೈಕೋಬೇಡಿ, ಪೊಲೀಸ್ಗೆ ಕೂಡ ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳ್ತಾರಲ್ಲ, ಅವಾಗ ಸುಮ್ಮನೆ ನಿಲ್ಸ್ದಂಗೆ ಮಾಡಿ ಗಾಡಿ ತಿರ್ಸ್ಕೊಂಡು ಹೋಗಿದ್ದೆ.
ಮುಂದೆ ಹೋಗ್ಬಿಡೋದು.
ಅಂದರೆ ನಾನೇ ಮಾಡಿದ್ದೀನಿ ಅದನ್ನೆಲ್ಲ. ಸೊ ಈ ಥರ ತುಂಬ
ಇತ್ತ DL ಇಲ್ಲ ಅವ್ರಿಗೂ ಕಾಗೆ ಹಾರಿಸ್ಬಿಟ್ಟು ಮುಂದೆ ಹೋಗ್ಬಿಟ್ಟಿದ್ರಾ?
ಇಲ್ಲ ಇಲ್ಲ, ಅವಾಗ ಲೈಸೆನ್ಸ್ ಇರಲಿಲ್ಲ.
ಓ,
ಸೊ ಆ ಥರ ತುಂಬ ಮಾಡಿದ್ದೀನಿ. ಆ್ಯಂಡ್ ಎಸ್, ತುಂಬ ಈ ಥರ ಸುತ್ತೋದು ಅವೆಲ್ಲ ಮಾಡ್ತಿದ್ವಿ.
ಯಾವುದಾದ್ರೂ ಇದೆಯಾ ಮನೇಲಿ ಅಪ್ಪ ಅಮ್ಮಂಗೆ ಹೇಳಿದೆ ಈ ಥರ ಕ್ಲಾಸ್ನೂ ಬಂಕ್ ಮಾಡಿ ಮುಂದೆ ಹೋಗಿರೋದು?
ಇಲ್ಲ ಇಲ್ಲ ಇಲ್ಲ, ಆ ಥರ ಎಲ್ಲ ಮಾಡಿಲ್ಲ. ಅಂದರೆ ಏನೇ ಇದ್ರು ನಾನು ಅಪ್ಪ ಅಮ್ಮಗೆ ಹೇಳ್ತಿದ್ವಿ.
ಇಲ್ಲ. ಹ್ಮ್
ಕೆಲವೊಂದು ಸತಿ ಅಂದರೆ ಸ್ಕೂಲ್ಗೆಲ್ಲ ಹೋಗ್ಬೇಕಂದ್ರೆ ಅಯ್ಯೋ ಇನ್ನು ಬೈತಾರಲ್ಲ ಮನೇಲಿ ಪದೇ ಪದೇ ತಪ್ಪಿಸ್ದೆ, ಅದಕ್ಕೆ ಅವಾಗ ಸುಮ್ಮನೆ ಹೊಟ್ಟೆ ನೋವು ಅದೆಲ್ಲ ಹೇಳಿ ತಪ್ಪಿಸಿದ್ದೆ.
ಹ್ಮ್ ಓಕೆ, ಈಗ ನಿಮ್ಮ ತಂದೆ ತಾಯಿಯವ್ರ ಬಗ್ಗೆ ಹೇಳಿ ಆ್ಯಂಡ್ ನಿಮ್ಮ ಊರ ಬಗ್ಗೆ ಹೇಳಿ.
ನಮ್ಮ ಅಪ್ಪ KMF ಅಲ್ಲಿ ವರ್ಕ್ ಮಾಡೋದು, ಕರ್ನಾಟಕ ಮಿಲ್ಕ್ ಫೆಡರೇಷನ್, ನಂದಿನಿ ಹಾಲು. ಸೊ ಅಲ್ಲಿ ವರ್ಕ್ ಮಾಡ್ತಾರೆ ಅಪ್ಪ. ಅಮ್ಮ ಹೌಸ್ ವೈಫ್. ಅಣ್ಣ ಇದ್ದಾನೆ, ಅವರು ಲಾಯರ್. ಎಸ್, ಲಾಯರ್ ಇದ್ದಾರೆ. ಎಸ್, ನಮ್ಮದು ತುಂಬ ಚಿಕ್ಕ ಫ್ಯಾಮ್ಲಿ. ಆ್ಯಂಡ್ ನಮ್ಮ ಅಪ್ಪ ಅಮ್ಮನೂ ಅಷ್ಟೇ, ಇಲ್ಲಿವರೆಗೂ ನನಗೆ ಯಾವುದಕ್ಕೂ ಬೇಡ ಅಂದಿಲ್ಲ. ನಾನು ಇಷ್ಟಪಟ್ಟಿದ್ದನ್ನೆಲ್ಲ ಕೊಟ್ಟಿದ್ದಾರೆ, ಇಷ್ಟಪಟ್ಟಿದ್ದನ್ನೆಲ್ಲ ಮಾಡೋಕ್ಕೆ ಬಿಟ್ಟಿದ್ದಾರೆ. ಇವನ್ ನನ್ನ ಅಣ್ಣ ಕೂಡ ಅಷ್ಟೇ, ಅವನು ನನ್ನ ಕಣ್ಣಲ್ಲಿ ಒಂದು ಸ್ವಲ್ಪ ನೀರು ಬಂದರೂ ಅವನು ಸಹಿಸಲ್ಲ. ಸೊ ದೇವರು ಒಂದು ತುಂಬ ಒಳ್ಳೆ ಒಂದು ಲೈಫ್ ಕೊಟ್ಟಿದ್ದಾನೆ. So I am so grateful. And ನಮ್ಮ ಮನೇಲಿ ಒಂದು ಚಿಕ್ಕ ನಮ್ಮ ಡಾಗಿ ಕೂಡ ಇದೆ. ಸೊ ಅದ್ರ ಹೆಸರು ಚಿನ್ನು. ಅದು ನನ್ನ ತಂಗಿ ಇದ್ದಂಗೆ.
ಓಹ್ ನೈಸ್. ಓಕೆ, ಸೊ ಈಗ ನಿಮ್ಮ ಫಿಟ್ನೆಸ್ ಹೇಗಿರುತ್ತೆ? ನಿಮ್ಮ ಫಿಟ್ನೆಸ್ ರುಟೀನ್ ಹೇಗಿರುತ್ತೆ? ಡಯಟ್ ಎಲ್ಲ ಹೇಗಿರುತ್ತೆ?
ಆ್ಯಕ್ಚುಲಿ ಏನಾಗುತ್ತೆ, ನಾನು ಒಂದು ಸೀರಿಯಲ್ ಎರಡು ಸೀರಿಯಲ್ ಮಾಡ್ತೀನಿ, ನಂಗೆ ವರ್ಕೌಟ್ ಮಾಡೋಕ್ಕೆ ಟೈಮೇ ಸಿಗ್ತಿರ್ಲಿಲ್ಲ. ಸೊ ಬೆಳಗ್ಗೆ ಹೋದರೆ ನಾನು ಬರೋದೇ ರಾತ್ರಿ 10, 10:30, 11 ಗಂಟೆ ಆಗ್ತಿತ್ತು. ಸೊ ವರ್ಕೌಟ್ ಮಾಡೋಕ್ಕಂತೂ ಟೈಮ್ ಇಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಬಟ್ ನಾನು ನನ್ನ ಡಯಟ್ ಮಾಡ್ತೀನಿ, ಫುಡ್ ಕಂಟ್ರೋಲ್ ಮಾಡ್ತೀನಿ. ಸೊ ಡಯಟ್ ಮಾಡ್ತೀನಿ.
ಓಕೆ, ಸೊ ಅದು ನಾರ್ಮಲ್ ಡಯಟ್ ಆಗಿರುತ್ತೆ, ಶುಗರ್ ಜಾಸ್ತಿ ತಗೋಬಾರ್ದು, ಮೈದಾ ಜಾಸ್ತಿ ತಗೋಬಾರ್ದು.
ಯಾ, ಅಂದರೆ ಟೀ ಕಾಫಿ ಎಲ್ಲ ಬಿಟ್ಟಿದ್ದೆ, ಇವಾಗ ಸ್ವಲ್ಪ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಮತ್ತೆ ಕಟ್ ಡೌನ್ ಮಾಡಬೇಕೆಲ್ಲ. ಆ್ಯಂಡ್ ರಾತ್ರಿ ನಾನು ಊಟ ಮಾಡಲ್ಲ, ಅದ್ರ ಬದಲಿ ವೆಜಿಟೇಬಲ್ಸ್ ಎಲ್ಲ ತಿಂತೀನಿ, ಬಾಯ್ಲ್ಡ್ ವೆಜಿಟೇಬಲ್ಸ್ ಆ ಥರ.
ಓಕೆ, ಆ್ಯಂಡ್ ಈಗ ತುಂಬ ಚಾಲ್ತಿಯಲ್ಲಿರುವಂಥದ್ದು ವೆಬ್ ಸೀರೀಸ್, OTT platform ಇದೆಲ್ಲ. ಸೊ ನೀವು ಫಾಲೋ ಮಾಡ್ತೀರಾ ವೆಬ್ ಸೀರೀಸ್ ಆ್ಯಂಡ್ ಹಿಂದೆ ನಟಿಸಿರುವಂತಹ ವೆಬ್ ಸೀರೀಸ್ಗಳ ಬಗ್ಗೆ ಹೇಳೋದಾದರೆ?
ಇಲ್ಲ, ಫಾಲೋ ಮಾಡ್ತೀನಿ. ವೆಬ್ ಸೀರೀಸ್ ಆಗಿರಲಿ ಅಥವಾ ಫಿಲ್ಮ್ಸ್ ಆಗಿರಲಿ ನಾನು ನೋಡ್ತೀನಿ. ಈವನ್ ಥಿಯೇಟರ್ಸ್ಗೂ ಹೋಗಿ ನೋಡ್ತೀನಿ ಆ್ಯಂಡ್ OTTಯಲ್ಲೂ ನೋಡ್ತೀನಿ.
ಓಕೆ, ಆ್ಯಂಡ್ ತೆಲುಗು ಧಾರಾವಾಹಿಗಳಲ್ಲಿ ನಟಿಸಿದ್ರಿ, ಅದ್ರ ಬಗ್ಗೆ ನಾವು ಮಾತನಾಡಿದ್ವಿ ಕೂಡ.
ಯಾ,
ಸೊ ತೆಲುಗು ಕಿರುತೆರೆ ಹೇಗೆ? ಆ್ಯಂಡ್ ಈಗ ಸಲೀಸಾಗಿ ಬರ್ತಾ ಇದೆಯಾ ತೆಲುಗು ಭಾಷೆ?
<laughs> ಎಸ್, ಮಾತಾಡ್ತೀನಿ. ಒಂದು 75% ಅಂದರೂ ಮಾತಾಡ್ತೀನಿ.
ಓಕೆ
ಕೆಲವೊಂದು ವರ್ಡ್ಸ್ ಅಷ್ಟೇ ಕಷ್ಟ ಆಗುತ್ತೆ, ಬಟ್ ಫುಲ್ ಮಾತಾಡ್ತೀನಿ ಆಲ್ಮೋಸ್ಟ್.
ಓಕೆ, ಹೇಗನ್ಸುತ್ತೆ ತೆಲುಗು ಕಿರುತೆರೆ, ಅಲ್ಲಿನ ವರ್ಕಿಂಗ್ ಸ್ಟೈಲ್, ಅವ್ರ ಫಾರ್ಮ್ಯಾಟ್ ಇದೆಲ್ಲ?
ಯಾ, ಈಗ ನಾನು ಅದನ್ನ ಹೇಳ್ಬಿಟ್ರೆ ಕನ್ನಡದ ಬೈಸ್ಕೊಬಿಡ್ತೀನಿ. ಆ ಥರ ಏನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ.
ಇಲ್ಲ, ಬೈಸ್ಕೊಳ್ಳಲ್ಲ, ಯಾಕೆ ನೀವು ಆಲ್ರೆಡಿ ಹೇಳಿದ್ದೀರಾ ಇಲ್ಲಿಂದಾನೇ ನಾನು ಅಲ್ಲಿ ಹೋಗಿದ್ದು ಅಂತ.
ಹೌದು, ಅದಂತೂ ನಿಜ.
So yeah,
ಆ ಥರ ಏನಿಲ್ಲ, ಎರಡೂ ಸಿಮಿಲರೇ ಅನ್ಸುತ್ತೆ. ಅಲ್ಲೂ ಅಷ್ಟೇ, ಅಂದರೆ ಇಲ್ಲಿಕ್ಕಿಂತ ಜಾಸ್ತಿ ಕೆಲಸ ಮಾಡಿಸ್ಕೋತಾರೆ ಅಂತೆಲ್ಲ ಹೇಳ್ತಿದ್ರು, ಬಟ್ ಆ ಥರ ಏನಿಲ್ಲ. ಅಲ್ಲೂ ಮಾರ್ನಿಂಗ್ ಟು ನೈಟ್ ಆ್ಯಂಡ್ ಇಲ್ಲಿ ಕೂಡ ಅಷ್ಟೇ. ನನಗೆ ಆ ಥರ ಏನು ಡಿಫ್ರೆನ್ಸ್ ಅನಿಸಿಲ್ಲ.
ಓಕೆ, ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿರ್ತೀರಾ? ನಿಮ್ಮ ಫ್ಯಾನ್ಸ್ ಜೊತೆ ಮಾತಾಡ್ತಾ ಇರ್ತೀರಾ?
ಇಲ್ಲ, ಆ್ಯಕ್ಚುಲಿ ನಾನು ಸ್ವಲ್ಪ ಫ್ಯಾನ್ಸ್ ಎಲ್ಲ ಅಥವಾ ಅಂದರೆ ಪಾಪ ಅವ್ರು ಅಷ್ಟು ಟೈಮ್ ತೊಗೊಂಡು ನಮಗೆ ಅಂದರೆ ಏನೋ ಒಂದು ಕಮೆಂಟ್ ಮಾಡೋದಾಗಿರಲಿ, ಮೆಸೇಜ್ ಮಾಡೋದಾಗಿರಲಿ, ಪಾಪ ಅಷ್ಟು ಟೈಮ್ ತೊಗೊಂಡು ಮಾಡಿದಾಗ ನನಗೆ ಅವರನ್ನು ಹರ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಅಂದರೆ ಕೆಲವೊಂದು ಸತಿ ನಾನು ಕಮೆಂಟ್ ಮಾಡಿದಾಗೆಲ್ಲ ನಾನು ಅವ್ರಿಗೆ ರಿಪ್ಲೈ ಮಾಡ್ತೀನಿ, ಅಥವಾ ಮೆಸೇಜ್ ಮಾಡಿದಾಗೆಲ್ಲ ನಾನು ರಿಪ್ಲೈ ಮಾಡ್ತೀನಿ ಅವರಿಗೆ. ಇನ್ನು ಇಡೀ ಒಂದು 24 ಅವರ್ಸ್ ನಾವೇನು 24 ಅವರ್ಸು ಬ್ಯುಸಿ ಇರಲ್ಲ. ಸೊ ಯಾವಾಗಲೂ ಒಂದ್ಸತಿ Instagram ಓಪನ್ ಮಾಡಿದಾಗ ಸೊ ಅವ್ರಿಗೆ ರಿಪ್ಲೈ ಮಾಡಿದ್ರೆ ಅವರು ಒಂದು ಪಾಪ ಖುಷಿ ಆಗ್ತಾರೆ ಅಂತ ಹೇಳಿ ನಂಗೆ ಅನಿಸುತ್ತೆ. ಸೊ ನಾನು ರಿಪ್ಲೈ ಮಾಡ್ತೀನಿ ಕೆಲವೊಂದು ಸತಿ.
ಓಕೆ, ಆ್ಯಂಡ್ ಇನ್ನು ಈಗ ನೀವು ಒಪ್ಕೊಂಡಿರುವಂಥ ಪ್ರಾಜೆಕ್ಟ್ಸ್ ಆ್ಯಂಡ್ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಬಗ್ಗೆ?
ಯಾ, ಇಲ್ಲ, ಆ್ಯಕ್ಚುಲಿ ನಾನಿವಾಗ ಸದ್ಯಕ್ಕೆ ತೆಲುಗು ಒಂದು ಮಾಡ್ತಿದ್ದೀನಿ. ರೀಸೆಂಟಾಗಿ ನನ್ನ ಕನ್ನಡ ಪ್ರಾಜೆಕ್ಟ್ ಆನಂದರಾಗ ಮುಗೀತು. ಸೊ ಬೇರೆ ಪ್ರಾಜೆಕ್ಟ್ ಬಂದು ನಾನು ಸದ್ಯಕ್ಕೆ ಯಾವುದು ಒಪ್ಕೊಂಡಿಲ್ಲ. ಅಂದರೆ ಸೊ ನಂಗೆ ಫಿಲ್ಮ್ಸ್ ಮಾಡಬೇಕಂತಿದೆ. ಸೊ ನೆಕ್ಸ್ಟ್ ನಾನಿವಾಗ ಫಿಲ್ಮ್ಗೋಸ್ಕರ ಪ್ರಿಪೇರ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. So let's see.
S, ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ನಮ್ಮ Kannada mojo360 ಕಡೆಯಿಂದ all the best.
Thank you.
And ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿರಿ.
Thank you so much. Thank you, ನೀವು ಕೂಡ.
Thank you.